Hi friends, welcome back to my channel. Friends, ನಾನು ಈ ದಿನ ನಿಮಗೆ VB HANDLOOMS ರವರ ಸ್ಯಾರೀಸ್ ಕಲೆಕ್ಷನ್ಸ್ನ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇವರದ್ದೇ ಆದಂತಹ ಕೈಮಗ್ಗ ಇರೋ ಕಾರಣಕ್ಕೆ ಇವರು ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳ ಸಹಾಯನೇ ಇಲ್ಲದೇನೆ ನೇರವಾಗಿ ನಿಮಗೇನೆ ಮಾರಾಟ ಮಾಡ್ತಾರೆ. ಆ ಕಾರಣಕ್ಕೆ ಇವರು ಅತಿ ಕಡಿಮೆ ಬೆಲೆಗೆ ಉಪ್ಪಾಡ ಪ್ಯೂರ್ ಸಿಲ್ಕ್ ಸ್ಯಾರೀಸ್ನ ಮಾರಾಟ ಮಾಡ್ತಾರೆ. ನಿಮಗೆ ಬೇಕಾದ ಕಲರ್ಸಲ್ಲಿ, ನಿಮಗೆ ಬೇಕಾದಂತಹ ಡಿಸೈನ್ಸಲ್ಲಿ ಇವರು ನೇರವಾಗಿ ಯಾವುದೇ ಕಾರಣಕ್ಕೂ ಮಧ್ಯವರ್ತಿಗಳ ಸಹಾಯ ಇಲ್ಲದೇನೆ ನಿಮಗೆ ಮಾರಾಟ ಮಾಡ್ತಾರೆ ಅಂತಲೇ ಹೇಳ್ಬೋದು. ಈಗಂತೂ ಕ್ರಿಸ್ಮಸ್ ಆಗಿರ್ಬೋದು, ನ್ಯೂ ಇಯರ್ ಆಗಿರ್ಬೋದು, ನಂತರ ಪೊಂಗಲ್ ಅಂದರೆ ಸಂಕ್ರಾಂತಿ ಹಬ್ಬ ಆಗಿರ್ಬೋದು, ಹಬ್ಬಗಳ ಮೇಲೆ ಹಬ್ಬಗಳು ಬರೋ ಕಾರಣಕ್ಕೆ ಇವರು ಇನ್ನೂ ಅತಿ ಕಡಿಮೆ ಬೆಲೆಗೆ ಒಂದೊಳ್ಳೆ ಆಫರಲ್ಲಿ ನಿಮಗೆ ಸ್ಯಾರೀಸ್ನ ಮಾರಾಟ ಮಾಡ್ತಾರೆ. ನೀವು ಶಾಪ್ಗಳಲ್ಲಿ ಖರೀದಿ ಮಾಡುವಂತಹ ಸಿಲ್ಕ್ ಸ್ಯಾರೀಸ್ ದರಕ್ಕಿಂತ ಇವರು ಅತ್ಯಂತ ಕಡಿಮೆ ದರದಲ್ಲಿ ಇವರದ್ದೇ ಕೈಮಗ್ಗ ಇರೋ ಕಾರಣಕ್ಕೆ ಅತಿ ಕಡಿಮೆ ಬೆಲೆಗೆ ನಿಮಗೆ ಸೀರೆಗಳನ್ನು ಮಾರಾಟ ಮಾಡ್ತಾರೆ ಅಂತಲೇ ಹೇಳ್ಬೋದು. ಮದುವೆಗಳಿಗೆ, ಗೃಹ ಪ್ರವೇಶಕ್ಕೆ, ಇನ್ನಿತರ ಸಮಾರಂಭಗಳಿಗೆ ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಇವರ ಬಳಿ ಲಭ್ಯವಿರುತ್ತೆ. ಬನ್ನಿ, ಇವರ ಬಳಿ ಇರುವಂತಹ ಸ್ಯಾರೀಸ್ ಕಲೆಕ್ಷನ್ಸ್ನ ನೋಡೋಣ. ನೋಡಿ, ಈ ಒಂದು ಸ್ಯಾರಿ ಬಂದು ಉಪ್ಪಾಡ ಪ್ಯೂರ್ ಸಿಲ್ಕ್ 400 ಕಡ್ಡಿ peacock and hand printed sari ಆಗಿರುತ್ತೆ ಈ ಒಂದು ಸ್ಯಾರಿ. ಇದರ ಪ್ರೈಸ್ ಬಂದು ಕೇವಲ 3200 ರು ಮಾತ್ರ, ಅಂದರೆ 3200 ಮಾತ್ರ ಆಗಿರುತ್ತೆ. ನೋಡ್ಬೋದು, ಸ್ಯಾರಿ ಫುಲ್ ಸಹ ಕೂಡ ಪಿಕಾಕ್ ಅಂದರೆ ನವಿಲುಗಳಿಂದ ಫುಲ್ ಕವರ್ ಆಗಿದೆ. ವಿತ್ ಬ್ಲೌಸ್ ಸಹ ಕೂಡ ಇರುತ್ತೆ. ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಮದುವೆಗಳಿಗಾಗಿರ್ಬೋದು ಅಥವಾ ಗೃಹ ಪ್ರವೇಶಕ್ಕಾಗಿರ್ಬೋದು, ಇನ್ನಿತರೆ ಸಮಾರಂಭಗಳಿಗೆ ನಿಮಗೆ ಇದೊಂದೊಳ್ಳೆ ಸ್ಯಾರಿ ಅಂತಲೇ ಹೇಳ್ಬೋದು. ನೋಡೋದಕ್ಕೆ ನೋಡ್ಬೋದು ಎಷ್ಟು ಲುಕ್ಕಾಗಿ ಎಷ್ಟು ಚೆನ್ನಾಗಿದೆ ಅಂತ. ಸ್ಯಾರಿ ಫುಲ್ ಸಹ ಕೂಡ ಪಿಕಾಕ್ ಇರೋ ಕಾರಣಕ್ಕೆ ಸೀರೆಗೆ ಒಂದು ಒಳ್ಳೆ ಗ್ರ್ಯಾಂಡ್ ಆಗಿರುವಂತಹ ಸೀರೆ ಅಂತಲೇ ಹೇಳ್ಬೋದು. ಇದನ್ನು ಉಟ್ಕೊಂಡ್ರೆ ನೋಡಿ ಈ ರೀತಿ ಇರುತ್ತೆ. ತುಂಬಾ ಗ್ರ್ಯಾಂಡಾಗಿ ಮದುವೆಗಳಿಗೆಲ್ಲ ಸಹ ಕೂಡ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸ್ಯಾರಿ ಅನ್ನೋದು. ನೆಕ್ಸ್ಟ್ ಬಂದು ಈ ಒಂದು ಸ್ಯಾರಿ ಬಂದು Uppada cotton tissue three sister big Pochampally border printed sari ಆಗಿರುತ್ತೆ ಈ ಒಂದು ಸ್ಯಾರಿ. ಈ ಸ್ಯಾರಿಯ ಬೆಲೆ ಅನ್ನೋದು ಕೇವಲ 1200 ರು ಮಾತ್ರ. ನೋಡ್ಬೋದು ಎಷ್ಟು ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಿದೆ ಈ ಸ್ಯಾರಿ ಅಂತ. ವಿತ್ ಬ್ಲೌಸ್ ಸಹ ಕೂಡ ಇರುತ್ತೆ ಈ ಒಂದು ಸ್ಯಾರಿಗೆ. ಈ ಸ್ಯಾರಿನೂ ಅಷ್ಟೇ ತುಂಬ ಅತಿ ಕಡಿಮೆ ಬೆಲೆಗೆ ನಿಮಗೆ ಈ ಒಂದು ಸ್ಯಾರಿ ಅನ್ನೋದು ಸಿಗುತ್ತೆ. ನೋಡ್ಬೋದು, ಈ ಸ್ಯಾರಿ ಅನ್ನೋದನ್ನ ಉಟ್ಕೊಂಡ್ರೆ ಯಾವ ರೀತಿ ಇರುತ್ತೆ ಅಂತ. ತುಂಬ ಗ್ರ್ಯಾಂಡಾಗಿ ತುಂಬಾ ಚೆನ್ನಾಗಿರುವಂತಹ ಸ್ಯಾರಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಈ ಒಂದು ಸ್ಯಾರಿ. ಈ ಸ್ಯಾರಿ ಸಹ ಕೂಡ ಉಪ್ಪಾಡ ಸಿಲ್ವರ್ ಟಿಶ್ಯೂ ಸ್ಯಾರಿ ಆಗಿರುತ್ತೆ ಈ ಒಂದು ಸ್ಯಾರಿ. ಇದರ ಪ್ರೈಸ್ ಬಂದು ಕೇವಲ 700 ಅಂದರೆ 700 ರು ಮಾತ್ರ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಸ್ಯಾರಿನೂ ಅಷ್ಟೇ ತುಂಬ ಕಡಿಮೆ ಬೆಲೆಗೆ ನಿಮಗೆ ಒಂದೊಳ್ಳೆ ಆಫರಲ್ಲಿ, ಅದು ಬೇರೆ ಕ್ರಿಸ್ಮಸ್ ಇರುತ್ತೆ, ನಂತರ ಈಗಂತೂ ನ್ಯೂ ಇಯರ್ ಆಗಿರ್ಬೋದು, ಪೊಂಗಲ್ ಆಗಿರ್ಬೋದು, ಅಂದರೆ ಸಂಕ್ರಾಂತಿ ಹಬ್ಬ ಇರೋ ಕಾರಣಕ್ಕೆ ಅತಿ ಕಡಿಮೆ ಬೆಲೆಗೆ ಇವರು ಸ್ಯಾರೀಸ್ನ ಮಾರಾಟ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದನ್ನು ಉಟ್ಕೊಂಡ್ರೆ ನೋಡ್ಬೋದು ಈ ರೀತಿ ಇರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಸ್ಯಾರಿ ಅಂತಲೇ ಹೇಳ್ಬೋದು.
ನೆಕ್ಸ್ಟ್ ನೋಡ್ಬೋದು, ಈ ಸ್ಯಾರಿ ನೋಡಿದ್ರೆ ಇದೂ ಅಷ್ಟೇ three sisters cotton tissue sari ಆಗಿರುತ್ತೆ. ಇದರ ಬೆಲೆ ಸಹ ಕೂಡ ಕೇವಲ 700 ರು ಮಾತ್ರ ಆಗಿರುತ್ತೆ, ಅಂದರೆ 700. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದರಲ್ಲೂ ಸಹ ಕೂಡ ನೀವು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನಕ್ಕೂ ಬೇಕಾದರೆ ನೀವು ಒಂದೇ ರೀತಿಯಾದಂತಹ ಸ್ಯಾರೀಸ್ನ ಬೈ ಮಾಡ್ಬೋದು. ನಿಮಗೆ ಇಷ್ಟವಾದಂತಹ ಡಿಸೈನ್, ಇಷ್ಟವಾದಂತಹ ಕಲರಲ್ಲಿ ಇವರ ಬಳಿ ಲಭ್ಯವಿರುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ಬೋದು ಈ ಒಂದು ಸ್ಯಾರಿ. ಈ ಒಂದು ಸ್ಯಾರಿ ಸಹ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಲೆಲೆನ್ ಟಿಶ್ಯೂ MLA ಬುಟಾ ಸ್ಯಾರಿ ಆಗಿರುತ್ತೆ ಈ ಒಂದು ಸ್ಯಾರಿ. ಫುಲ್ಲು ಸ್ಯಾರಿ ಸಹ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಪಿಂಕಲ್ಲಿದೆ ಈ ಒಂದು ಸ್ಯಾರಿ ಅನ್ನೋದು. ಸ್ಯಾರಿ ಬಾರ್ಡರಲ್ಲೆಲ್ಲ ನೋಡ್ಬೋದು ನೀವು, ಬುಟಾಸ್ ಡಿಸೈನಲ್ಲಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಒಂದು ಸ್ಯಾರಿಯ ಬೆಲೆ ಬಂದು ಕೇವಲ 1400 ಆಗಿರುತ್ತೆ, ಅಂದರೆ 1400 ರು ಮಾತ್ರ ಆಗಿರುತ್ತೆ. ಕಲರ್ ಸಹ ಕೂಡ ನಿಮಗೆ ಬೇಕಾದಂತಹ ಕಲರ್ಸಲ್ಲಿ ಸಿಗುತ್ತೆ. ಈ ಒಂದು ಸ್ಯಾರೀಸ್ ಎಲ್ಲ ಸಹ ಕೂಡ ನೀವು ಈ ಒಂದು ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ಡಯಲ್ ಮಾಡಿ ನೀವು ಪರ್ಚೇಸ್ ಮಾಡ್ಬೋದು. ನಿಮಗೆ ಯಾವ ಒಂದು ಸ್ಯಾರಿ ಬೇಕು ಆ ಒಂದು ಸ್ಯಾರಿ. ಇಲ್ಲಾಂದರೆ ಇವ್ರದ್ದು ವಾಟ್ಸಪ್ ಗ್ರೂಪ್ ಸಹ ಕೂಡ ಇದೆ. ಆ ಒಂದು ಗ್ರೂಪ್ಗೆ ನೀವೇನಾದರೂ ಜಾಯಿನ್ ಆದರೆ ನಿಮಗೆ ಲೇಟೆಸ್ಟಾಗಿ ಮತ್ತು ಟ್ರೆಂಡಿಂಗ್ ಆಗಿರುವಂತಹ ಸೀರೆಸ್ನೆಲ್ಲ ಸಹ ಕೂಡ ಅವರು ಅಲ್ಲಿ ಆ ಫೋಟೋಸ್ನ ಹಾಕ್ತಾ ಇರ್ತಾರೆ. ಬೇಕಾದರೆ ಅದನ್ನು ನೋಡಿ ಬೇಕಾದರೆ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ನೋಡ್ಬೋದು ಈ ಒಂದು ಸ್ಯಾರಿ. ಈ ಸ್ಯಾರಿ ಸಹ ಕೂಡ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಟಿಶ್ಯೂ ಮತ್ತು ಕಾಟನ್ನಿಂದ ಇರುವಂತಹ ಸೀರೆ ಆಗಿರುತ್ತೆ ಈ ಒಂದು ಸೀರೆ. ತ್ರೀ ಸಿಸ್ಟರ್ ಪ್ರಿಂಟ್ ಸ್ಯಾರಿ ಆಗಿರುತ್ತೆ ಈ ಒಂದು ಸೀರೆ ಅನ್ನೋದು. ತುಂಬ ಅಂದರೆ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಸ್ಯಾರೀಸ್ ಎಲ್ಲ ನೋಡ್ಬೋದು ನೀವು, ಬುಟಾ ವರ್ಕ್ ಇರುತ್ತೆ ಈ ಒಂದು ಸ್ಯಾರಿಯಲ್ಲಿ. ಕೇವಲ 1000 ರು ಮಾತ್ರ ಆಗಿರುತ್ತೆ ಈ ಒಂದು ಸ್ಯಾರಿ ಅನ್ನೋದು. ನೆಕ್ಸ್ಟ್ ನೋಡ್ಬೋದು ಈ ಒಂದು ಸ್ಯಾರಿ ತುಂಬ ಅಂದ್ರೆ ತುಂಬಾ ಚೆನ್ನಾಗಿದೆ. ರೆಡ್ ಮತ್ತು ಗ್ರೀನ್ ಕಾಂಬಿನೇಷನಲ್ಲಿ ಇರುತ್ತೆ ಈ ಒಂದು ಸ್ಯಾರಿ. ಸ್ಯಾರಿ ಫುಲ್ ಸಹ ಕೂಡ ಚೆಕ್ಸ್ ಅನ್ನೋದು ಇರುತ್ತೆ. ಇದರ ಒಂದು ಪ್ರೈಸ್ ಬಂದು ಕೇವಲ ನಿಮಗೆ 1250 ರು ಮಾತ್ರ. ಚಂಡೇರಿ ಕುಪ್ಪಡ ಮೋತಿಗಾಡಿ ಕ್ಯಾಟ್ಲಾಗ್ ಸ್ಯಾರಿ ಆಗಿರುತ್ತೆ ಈ ಒಂದು ಸ್ಯಾರಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಾರ್ಡರ್ ಅಷ್ಟೇ ತುಂಬಾ ಚೆನ್ನಾಗಿದೆ. ನಿಮಗೆ ಇದು ಸಹ ಕೂಡ ನಿಮಗೆ ಬೇಕಾದ ಡಿಸೈನ್ ಮತ್ತು ಬೇಕಾದ ಕಲರ್ಸಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಸ್ಯಾರಿ ಸಹ ಕೂಡ. ನೆಕ್ಸ್ಟ್ ನೋಡ್ಬೋದು ಈ ಒಂದು sari Uppada MLA border new catalogue printed sari ಆಗಿರುತ್ತೆ ಈ ಒಂದು ಸ್ಯಾರಿ. ಪಿಕಾಕ್ ನೋಡಿರ್ಬೋದು, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ಒಂದು ಸ್ಯಾರಿ ಅಂತಲೇ ಹೇಳ್ಬೋದು. ಬ್ಲ್ಯಾಕ್ ಮತ್ತು ಸಿಲ್ವರ್ ಕಾಂಬಿನೇಷನ್ ಇಲ್ಲಿ ಇದೆ ಈ ಒಂದು ಸ್ಯಾರಿ. ಬಾರ್ಡರ್ ಸಹ ಕೂಡ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಕೇವಲ 1000 ರು ಮಾತ್ರ ಆಗಿರುತ್ತೆ ಈ ಒಂದು ಸ್ಯಾರಿ ಸಹ ಕೂಡ. ಈ ಸ್ಯಾರಿ ಸಹ ಕೂಡ ನೀವು ಪಾರ್ಟಿಗಾಗಿರ್ಬೋದು ಅಥವಾ ಗೃಹ ಪ್ರವೇಶ ಮತ್ತು ಇನ್ನಿತರೆ ಸಮಾರಂಭಗಳಿಗೂ ಸಹ ಕೂಡ ಹಬ್ಬಗಳಿಗಾಗಿರ್ಬೋದು, ತುಂಬ ಅತಿ ಕಡಿಮೆ ಬೆಲೆಗೆ ಈ ಒಂದು ಸ್ಯಾರಿ ಅನ್ನೋದು ಸಿಗ್ತಾ ಇದೆ. ಈ ಸ್ಯಾರಿ ಸಹ ಕೂಡ ತುಂಬಾ ಇದೆ ಅಂತಲೇ ಹೇಳ್ಬೋದು. ಬೇಕಾದರೆ ನೀವು ಇದರಲ್ಲೂ ಸಹ ಕೂಡ ನಿಮಗೆ ಬೇಕಾದಂತಹ ಡಿಸೈನ್ಸಲ್ಲಿ ಬೇಕಾದಂಥ ಕಲರ್ಸಲ್ಲಿ ಸಿಗುತ್ತೆ.
ಅದನ್ನು ನೀವು ವಾಟ್ಸಪ್ ಗ್ರೂಪಲ್ಲಿ ಜಾಯ್ನ್ ಆದರೆ ಅವರು ಇನ್ನೂ ಹೆಚ್ಚಿನದಾದಂತಹ ಡಿಸೈನ್ಸ್ ಆಗಿರ್ಬೋದು ಮತ್ತು ಕಲರ್ ಕಾಂಬಿನೇಷನಲ್ಲಿ ಸಹ ಕೂಡ ಅವರು ಫೋಟೋಸ್ನ ಹಾಕ್ತಾ ಇರ್ತಾರೆ. ನೀವು ಅದನ್ನು ನೋಡಿ ಪರ್ಚೇಸ್ ಮಾಡ್ಬೋದು. ಇವರ ಬಳಿ ಕೇವಲ ಆನ್ಲೈನ್ ಪೇಮೆಂಟ್ ಮಾತ್ರ ಆಗಿರುತ್ತೆ. ಯಾವುದೇ ಕಾರಣಕ್ಕೂ ಕ್ಯಾಶ್ ಆನ್ ಡೆಲಿವರಿ ಅನ್ನೋದು ಇವರ ಬಳಿ ಅವೈಲಬಲ್ ಇರೋದಿಲ್ಲ. ಆಲ್ ಓವರ್ ಇಂಡಿಯಾ ಇವರು ಸ್ಯಾರೀಸ್ನ ಡೆಲಿವರಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಂತರ ಈ ಒಂದು ಸ್ಯಾರಿ ನೋಡ್ಬೋದು, ಪಿಂಕಲ್ಲಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು sari Chanderi soft silk checks ikat border sari ಆಗಿರುತ್ತೆ ಈ ಒಂದು ಸ್ಯಾರಿ. ಇದನ್ನು ನಂಬೋದಕ್ಕೆ ಆಗೋದಿಲ್ಲ. ಇದರ ಪ್ರೈಸ್ ಬಂದು ಕೇವಲ 1000 ರು ಮಾತ್ರ ಆಗಿರುತ್ತೆ. ಕ್ಯಾಂಟ್ರಾಸ್ಟ್ ಪಲ್ಲು ಮತ್ತು ಕಲರ್ ಬ್ಲೌಸ್ ಸಹ ಕೂಡ ಇರುತ್ತೆ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಇದರಲ್ಲೂ ಬೇಕಾದರೆ ನಿಮಗೆ ಕಲರ್ಸ್ ಅನ್ನೋದು ಅವೈಲಬಲ್ ಇರುತ್ತೆ. ನಿಮಗೆ ಯಾವ ಒಂದು ಕಲರ್ಸಲ್ಲಿ ಬೇಕೋ ಆ ಒಂದು ಕಲರ್ಸಲ್ಲಿ ನೀವು ಇದನ್ನು ಬೈ ಮಾಡ್ಬೋದು. ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಪಿಂಕು, ಯೆಲ್ಲೋ ಆಗಿರ್ಬೋದು, ಗ್ರೀನ್ ಆಗಿರ್ಬೋದು, ರೆಡ್ ಆಗಿರ್ಬೋದು, ಎಲ್ಲ ಒಂದು ಕಲರ್ ಕಾಂಬಿನೇಷನಲ್ಲಿ ಸಿಗುತ್ತೆ. ನೋಡ್ಬೋದು, ಉಟ್ಕೊಂಡ್ರೆ ಈ ರೀತಿ ಇರುತ್ತೆ ಈ ಒಂದು ಸ್ಯಾರಿ ಅನ್ನೋದು. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ಬೋದು ಈ ಒಂದು ಸ್ಯಾರಿ. ಈ ಸ್ಯಾರಿ ಸಹ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ಬೋದು ಈ ಒಂದು ಸ್ಯಾರಿ ಉಪ್ಪಾಡ ಪಟ್ಟು ಬೈ ಪಟ್ಟು 400 ಕಡ್ಡಿ ಕ್ಯಾಟ್ಲಾಗ್ ಪ್ರಿಂಟೆಡ್ ಸ್ಯಾರಿ ಆಗುತ್ತೆ ಈ ಒಂದು ಸ್ಯಾರಿ. ಇದು ಕೇವಲ 3200 ಮಾತ್ರ, ಅಂದರೆ 3200 ರು ಮಾತ್ರ. ಒಂದೊಳ್ಳೆ ಕಲರ್ ಕಾಂಬಿನೇಷನಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡ್ಬೋದು, ಸ್ಯಾರಿ ಫುಲ್ ಸಹ ಕೂಡ ಫ್ಲವರ್ ಡಿಸೈನಲ್ಲಿದೆ. ಉಟ್ಕೊಂಡ್ರೆ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ತುಂಬ ಕಡಿಮೆ ಬೆಲೆ ಅಂತಲೂ ಸಹ ಅನಿಸುತ್ತೆ ನನಗೆ. ನೆಕ್ಸ್ಟ್ ನೋಡ್ಬೋದು ಈ ಒಂದು ಸ್ಯಾರಿ ಆಗಿರುತ್ತೆ. ನೆಕ್ಸ್ಟು ಈ ಸ್ಯಾರಿ ಆಗಿರುತ್ತೆ Uppada tissue by cotton sari ಆಗಿರುತ್ತೆ. ಕೇವಲ ಇದರ ಪ್ರೈಸ್ ಬಂದು 700 ಮಾತ್ರ ಆಗಿರುತ್ತೆ. ರನ್ನಿಂಗ್ ಬ್ಲೌಸ್ ಸಹ ಕೂಡ ಇರುತ್ತೆ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದನ್ನು ಸಹ ಕೂಡ ನೀವು ಬೈ ಮಾಡ್ಬೋದು. ಸ್ಕ್ರೀನ್ ಮೇಲೇ ನಂಬರ್ ಇದೆ, ಅಲ್ಲೇ ನೀವು ಡಯಲ್ ಮಾಡಿ ನೀವು ಈ ಒಂದು ಸ್ಯಾರೀಸ್ನ ಬೈ ಮಾಡ್ಬೋದು. ಇಲ್ಲಾಂದರೆ ಅವ್ರದ್ದು ವಾಟ್ಸಪ್ ಗ್ರೂಪ್ ಇದೆ, ಅಲ್ಲೂ ಸಹ ಕೂಡ ಜಾಯ್ನ್ ಆಗಿ ನೀವು ಬೈ ಮಾಡ್ಬೋದು. ನೀವೇನಾದರೂ ರೀಸೇಲ್ ಮಾಡಬೇಕಂದ್ರೂ ಅದಕ್ಕೂ ಸಹ ಕೂಡ ಬೇರೆ ಗ್ರೂಪ್ ಅನ್ನೋದು ಇದೆ, ಅಲ್ಲೂ ಸಹ ಕೂಡ ನೀವು ಜಾಯ್ನ್ ಆಗಿ ರೀಸೇಲ್ ಸಹ ಕೂಡ ಮಾಡ್ಬೋದು. ಎಲ್ಲ ಒಂದು ಕಂಪ್ಲೀಟ್ ಮಾಹಿತಿಯನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ. ಅವ್ರ ನಂಬರ್ ಆಗಿರ್ಬೋದು, ವಾಟ್ಸಪ್ ನಂಬರ್ ಆಗಿರ್ಬೋದು ಮತ್ತು ರೀಸೇಲ್ ವಾಟ್ಸಪ್ ಗ್ರೂಪ್ ಆಗಿರ್ಬೋದು, ಎಲ್ಲ ಸಹ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ. ದಯವಿಟ್ಟು ನೀವು ಅಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಪ್ರತಿಯೊಂದು ಮಾಹಿತಿ ಸಹ ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಈ ಸ್ಯಾರಿ ಸಹ ಕೂಡ ಉಪ್ಪಾಡ ಟಿಶ್ಯೂ ಸ್ಯಾರಿ ಆಗಿರುತ್ತೆ. ಇದರ ಬೆಲೆ ಸಹ ಕೂಡ ಕೇವಲ 700 ರು ಮಾತ್ರ ಆಗಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು ಈ ಒಂದು ಸ್ಯಾರಿ. ರನ್ನಿಂಗ್ ಬ್ಲೌಸ್ ಸಹ ಕೂಡ ಇರುತ್ತೆ ಈ ಒಂದು ಸ್ಯಾರಿಗೆ. ಮತ್ತೆ ಏನು ಹೇಳೋದು ಅಂದರೆ, ನಾನು ಇವರ ಬಳಿ ಯಾವುದೇ ಕಾರಣಕ್ಕೂ ಕ್ಯಾಶ್ ಆನ್ ಡೆಲಿವರಿ ಅನ್ನೋದು ಇರೋದಿಲ್ಲ. ಕೇವಲ ಆನ್ಲೈನ್ ಪೇಮೆಂಟ್ ಮಾತ್ರ. ಗೂಗಲ್ ಪೇ ಆಗಿರ್ಬೋದು, ನಂತರ ಫೋನ್ಪೇ ಆಗಿರ್ಬೋದು, ಇದು ಮಾತ್ರ ಅವೈಲಬಲ್ ಇರುತ್ತೆ. ಆಲ್ ಓವರ್ ಇಂಡಿಯಾ ಸಹ ಕೂಡ ಇವರು ಇವರ ಸ್ಯಾರೀಸ್ನ ಡೆಲಿವರಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ಬೋದು ಈ ಒಂದು sari pure linen ikat cotton sari ಆಗಿರುತ್ತೆ. ಕೇವಲ ಇದರ ಪ್ರೈಸ್ ಬಂದು 1250 ಅಂದರೆ 1250 ರು ಮಾತ್ರ ಆಗಿರುತ್ತೆ. ಉಟ್ಕೊಂಡ್ರೆ ನೋಡ್ಬೋದು, ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಎಲ್ಲ ರೀತಿಯಾದಂತಹ ಕಲರ್ಸಲ್ಲಿ ಇವರ ಬಳಿ ಈ ಸ್ಯಾರೀಸ್ ಅನ್ನೋದು ಅವೈಲಬಲ್ ಇರುತ್ತೆ. ಅಲ್ಲದೆ ಈಗಂತೂ ಕ್ರಿಸ್ಮಸ್ ಆಗಿರ್ಬೋದು, ನ್ಯೂ ಇಯರ್ ಆಗಿರ್ಬೋದು, ನಂತರ ಸಂಕ್ರಾಂತಿ ಹಬ್ಬ ಹಿಂದಿಂದ ಇರೋ ಕಾರಣಕ್ಕೆ ಇವರು ಅತಿ ಕಡಿಮೆ ಬೆಲೆಗೆ ಸೀರೆಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೋಡ್ಬೋದು, ಈ ಒಂದು ಸ್ಯಾರಿ ಆಗಿರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುವಂಥ ಸ್ಯಾರಿ ಅಂತಲೇ ಹೇಳ್ಬೋದು. ಫುಲ್ ಸ್ಯಾರಿ ಸಹ ಕೂಡ ಬುಟಾ ವರ್ಕ್ಸ್ ಇದೆ. 5 ಕಲರ್ ಕಾಂಬಿನೇಷನಲ್ಲಿ ಈ ಒಂದು ಸ್ಯಾರಿ ಅನ್ನೋದು ಸಿಗುತ್ತೆ. ಮಲ್ಟಿ ಕಲರ್ ಸ್ಯಾರಿ ಅಂತಲೇ ಹೇಳ್ಬೋದು. ಮದುವೆಗಳಿಗಾಗಿರ್ಬೋದು, ನಂತರ ಎಂಗೇಜ್ಮೆಂಟ್ಗಾಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದರ ಬೆಲೆ ಬಂದು ಕೇವಲ 3900 ರು ಮಾತ್ರ ಆಗಿರುತ್ತೆ. ಉಪ್ಪಾಡ ಪಟ್ಟು ಸ್ಯಾರಿ ಆಗಿರುತ್ತೆ ಈ ಒಂದು ಸ್ಯಾರಿ. ಸ್ಯಾರೀಸ್ ಕಲರ್ ಸಹ ಕೂಡ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ. ಸ್ಕೈ ಬ್ಲೂ ಆಗಿರ್ಬೋದು, ಬ್ಲೂ ಆಗಿರ್ಬೋದು, ಪಿಂಕ್ ಮತ್ತು ಯೆಲ್ಲೋ ಆಗಿರ್ಬೋದು, ನಂತರ ಕ್ರೀಮ್ ಕಲರ್ ಆಗಿರ್ಬೋದು. ಹೀಗೆ 5 ಕಲರ್ಗಳಿಂದ ಕೂಡಿರುವಂತಹ ಸ್ಯಾರಿ ಆಗಿರುತ್ತೆ ಈ ಒಂದು ಸ್ಯಾರಿ. ಈ ಸ್ಯಾರಿ ಸಹ ಕೂಡ ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ನಾನು ಇಲ್ಲಿ ತೋರಿಸಿರುವಂತಹ ಎಲ್ಲ ಸೀರೆಗಳ ಬಗ್ಗೆ ಮಾಹಿತಿ ಬೇಕಾದಲ್ಲಿ ಈ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ಬೇಕಾದರೆ ಡಯಲ್ ಮಾಡ್ಬೋದು. ಇಲ್ಲಾಂದರೆ ಅವರದ್ದೇ ಆದಂತಹ ವಾಟ್ಸಪ್ ಗ್ರೂಪ್ ಸಹ ಕೂಡ ಇದೆ. ಅಲ್ಲಿ ಜಾಯಿನ್ ಆದರೆ ನಿಮಗೆ ಈಗಿನ ಟ್ರೆಂಡಿಂಗ್ ಮತ್ತು ಈಗಿನ ರೀತಿಯಲ್ಲಿ ಇರುವಂತಹ ಕಲೆಕ್ಷನ್ ಸಹ ಕೂಡ, ಸ್ಯಾರೀಸ್ ಕಲೆಕ್ಷನ್ ಸಹ ಕೂಡ ನಿಮಗೆ ಸಿಗುತ್ತೆ. ಅಲ್ಲಿ ಸಹ ಕೂಡ ನೋಡ್ಬೋದು. ಇಲ್ಲಾಂದರೆ ನೀವೇನಾದರೂ ರೀಸೇಲ್ ಮಾಡೋದಾಗಿದ್ದರೆ ರೀಸೇಲ್ಸ್ದೇ ಬೇರೆ ಒಂದು ಗ್ರೂಪ್ ಸಹ ಕೂಡ ಇದೆ. ಆ ಗ್ರೂಪ್ಗೆ ಬೇಕಾದರೂ ನೀವು ಜಾಯಿನ್ ಆಗ್ಬೋದು. ಕ್ಯಾಶ್ ಆನ್ ಡೆಲಿವರಿ ಅನ್ನೋದು ಇರೋದಿಲ್ಲ ಇವರ ಬಳಿ, ಓನ್ಲಿ ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ನೆಕ್ಸ್ಟ್ ನೋಡ್ಬೋದು, ಈ ಒಂದು sari tissue by cotton sari ಆಗಿರುತ್ತೆ. 3 ಸಿಸ್ಟರ್ ಪ್ರಿಂಟೆಡ್ ಸ್ಯಾರಿ ಆಗಿರುತ್ತೆ. ಫುಲ್ ಸ್ಯಾರಿ ಸಹ ಕೂಡ ಪಿಕಾಕ್ ಡಿಸೈನಲ್ಲಿ ಕವರ್ ಆಗಿರುತ್ತೆ. ಕೇವಲ 1000 ರು ಮಾತ್ರ ಆಗಿರುತ್ತೆ ಈ ಒಂದು ಸ್ಯಾರಿ. ಈ ಸ್ಯಾರೀಸ್ ಎಲ್ಲ ಸಹ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಬೇಕಾದ ಕಲರ್ಸಲ್ಲಿ, ಬೇಕಾದ ಡಿಸೈನ್ಸಲ್ಲಿ ಇವರ ಬಳಿ ಲಭ್ಯವಿರುತ್ತೆ. ಎಲ್ಲ ಮಾಹಿತಿಯನ್ನು ಸಹ ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಿಟ್ಟಿರ್ತೀನಿ, ನೀವು ಅಲ್ಲಿ ನೋಡಿ ಚೆಕ್ ಮಾಡ್ಬೋದು. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.